ಒಂದು ಸೂಪರ್ ಟ್ರೀಟ್ ಸಿಕ್ಕಂಗಾಯಿತು. ಥಿಯೇಟ್ರಲ್ಲಿ ಫಿಲಮ್ ನೋಡೋ ಮಜಾನೇ ಬೇರೆ. ಆ್ಯಂಡ್ ಏನಪ್ಪ, ಎಲ್ಲ ಫಿಲಮ್ಸಲ್ಲೂ ಕ್ಲೈಮ್ಯಾಕ್ಸು ಅದ್ಭುತವಾಗಿ ಆಗ್ತಾ ಇದೆ. ಈ film throughout colourful, super story. ಆಮೇಲೆ ತುಂಬ ಎಮೋಷನ್ಸ್ ಇತ್ತು ಬಿಗಿನಿಂಗಲ್ಲಿ, ತುಂಬ ಎಮೋಷನ್ಸು, ಕ್ಯೂಟ್ ಸಂಬಂಧಗಳದ್ದು. ಪರಮ್ ಅವ್ರದ್ದು ಅದೇ ಒಂದು ಪ್ಲಸ್ ಪಾಯಿಂಟ್ ಅನಿಸುತ್ತೆ. ಸಂಬಂಧಗಳನ್ನ ತುಂಬ ಎತ್ತಿ ತೋರಿಸ್ತಾರೆ, ಅದಕ್ಕೆ ತುಂಬ ಬೆಲೆ ಕೊಡ್ತಾರೆ. ಮತ್ತು ಕ್ಲೈಮ್ಯಾಕ್ಸ್ ಅದ್ಭುತವಾಗಿತ್ತು. ಧನಂಜಯ ತುಂಬ ಚೆನ್ನಾಗಿ ಕಾಣ್ತಾರೆ ನೋಡೋಕ್ಕೆ, is a darling. ಆಮೇಲೆ ರಮೇಶ್ ಇಂದ್ರ ಅದ್ಭುತವಾದ ನಟ. Enjoyed the film thoroughly. ಈ ಫಿಲಮ್ಮು ನೋಡಲೇಬೇಕು ಎಲ್ಲರೂ. ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಫಿಲಮ್ನ ನೋಡಿ ಎಂಜಾಯ್ ಮಾಡಿ. ಬರಲಿಲ್ಲ ಅಂದರೆ ಲಾಸ್ ನಿಮಗೆ, ಮಿಸ್ ಮಾಡ್ಕೋತೀರಾ.
ಈಗಷ್ಟೇ ಕೋಟಿ ಚಲನಚಿತ್ರವನ್ನು ನೋಡ್ಕೊಂಡು ಬರ್ತಾ ಇದ್ದೀನಿ. ನಿಜವಾಗ್ಲೂ ಇದು ಆಗಲೇ ಜಯಭೇರಿಯನ್ನು ಬಾರಿಸಿದೆ ಅಂತ ಹೇಳ್ಬೋದು. ಖಂಡಿತವಾಗಿಯೂ ಇದು ನಿಮ್ಮೆಲ್ಲರ ಮನೆ ಮನವನ್ನು ತಲುಪತ್ತೆ ಅಂತ ಹೇಳೋದ್ರಲ್ಲಿ ಸಂದೇಹನೇ ಇಲ್ಲ. ಧನಂಜಯ್ ಅವರು, ಅವರ ಹ್ಯುಮಿಲಿಟಿ, ಅವರ truth, he is lived to the character. And Ramesh Indira ಅವರಂತೂ top notch performance. And Param ಅವರು ಸೆಂಚುರಿ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಂದು ಪಾತ್ರನೂ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಹಾಗಾಗಿ ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ, ಚಿತ್ರಮಂದಿರಕ್ಕೆ ಒಂದು ಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀನಿ. Thank you very much. All the best Koti. Thank you.
Kote movie ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ತುಂಬ ದೊಡ್ಡ ಮೂವಿ ಆದರೂ ನಮ್ಗೆ ಅನ್ನಿಸ್ಲಿಲ್ಲ, ಬೋರ್ ಆಗಲಿಲ್ಲ ಎಲ್ಲೂ. ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಡೈಲಾಗ್ಸು ತುಂಬ ಅದ್ಭುತವಾಗಿದೆ. ಮತ್ತು ಸಾಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ. ಇನ್ನು ಡಾಲಿ ಧನಂಜಯ್ ಅವರಂತೂ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ, ತುಂಬ ನ್ಯಾಚುರಲಾಗಿ ಅಭಿನಯಿಸಿದ್ದಾರೆ. ಇನ್ನು ನಿಮಗೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪರಮ್ ಸರ್ ಗೊತ್ತು. ಯಾಕಂದರೆ ಅವ್ರು ಏನಾದರೂ ಒಂದು ಮಾಡ್ತಾರೆ ಅಂದರೆ ಅದಕ್ಕೆ ಒಂದು ತುಂಬ ಒತ್ತು ಕೊಟ್ಟು, ತುಂಬ ಇಷ್ಟಪಟ್ಟು, ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಎಲ್ಲರಿಗೂ ರೀಚ್ ಆಗೋ ಥರ. ಅದು ಸಿನಿಮಾದಲ್ಲಿ ಕಾಣಿಸುತ್ತೆ. ನಿಜವಾಗ್ಲೂ ಖುಷಿ ಆಯಿತು. ಪರಮ್ ಸರು ಮತ್ತೆ ನಮ್ಮ ಎಲ್ಲ ಕಲಾವಿದರನ್ನು ಒಟ್ಟುಗೂಡಿಸಿ ಇವತ್ತು ಕೋಟಿ ಸಿನಿಮಾ ನೋಡಿದ್ದು ಭಾಳ ಖುಷಿ ಆಯಿತು. Thank you. ಈ ಥರದ ಸಿನಿಮಾಗಳು ಮತ್ತೆ ಮತ್ತೆ ಬರ್ತಾ ಇರಲಿ, ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. Thank you, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.